ನಮಸ್ಕಾರ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Kautilya Maths Tutor ಚಾನೆಲ್ಗೆ ಸ್ವಾಗತ ಕೋರುತ್ತಾ ವಿದ್ಯಾರ್ಥಿಗಳೇ, ನಾವು ಇಂದು 10ನೇ ತರಗತಿಯಲ್ಲಿ ಬರುವಂತ ಗಣಿತ ವಿಷಯದಲ್ಲಿ, 10ನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವಂತ ಎರಡನೇ ಅಧ್ಯಾಯ ಆದಂತಹ ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಯಲ್ಲಿ ಎರಡನೇ ಅಭ್ಯಾಸ ಆದಂತಹ ಅಭ್ಯಾಸ 2.2ರಲ್ಲಿ ಬರುವಂತ ಮೊದಲನೇ ಪ್ರಶ್ನೆ ಆದಂತಹ ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಮತ್ತು ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಮೊದಲನೇ ಪ್ರಶ್ನೆ ಕೊಟ್ಟರು ವಿದ್ಯಾರ್ಥಿಗಳು. ಅದರಲ್ಲಿ ರೋಮನ್ ನಂಬರ್ 1, ಅದರಲ್ಲಿ ರೋಮನ್ ನಂಬರ್ 1 ನೋಡಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ x² minus 2x minus 8 ಈ ಒಂದು ಬಹುಪದೋಕ್ತಿ ಕೊಟ್ಟರೆ ಸ್ನೇಹಿತರೆ. ವಿದ್ಯಾರ್ಥಿಗಳೇ, ಮೊದಲು ನಮಗೆ ಏನ್ ಗೊತ್ತಿರ್ಬೇಕಂತಂದ್ರ ಬಹುಪದೋಕ್ತಿಯ ವರ್ಗ ಬಹುಪದೋಕ್ತಿಯಲ್ಲಿ ಎಷ್ಟು ಶೂನ್ಯತೆಗಳಿರ್ತಾವ. ವರ್ಗ ಬಹುಪದೋಕ್ತಿಯಲ್ಲಿ ವಿದ್ಯಾರ್ಥಿಗಳೇ ಎರಡು ಶೂನ್ಯತೆಯನ್ನು ಹೊಂದಿರ್ತದೆ. ವರ್ಗ ಬಹುಪದೋಕ್ತಿಯು ಎರಡು ಶೂನ್ಯತೆಯನ್ನು ಹೊಂದಿರ್ತದ. ವರ್ಗ ಬಹುಪದೋಕ್ತಿ ಅಂತ ಹ್ಯಾಂಗ್ ಹೇಳ್ತೇವಪ್ಪ ಅಂದ್ರೆ, ಯಾವ ಒಂದು ವಿಧಾನದಿಂದ ಹೇಳ್ತೇವೆ ಅಂತಂದ್ರ, ಕೊಟ್ಟಂತ ಬಹುಪದೋಕ್ತಿಯ ಘಾತ ಅಥವಾ ಡಿಗ್ರಿ, ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಕ್ಕೆ ಸಮ ಇರ್ಬೇಕು? ಎರಡಕ್ಕೆ ಸಮ ಇರ್ಬೇಕು. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಘಾತ ಎರಡಕ್ಕೆ ಸಮ ಅದಪ್ಪ ಅಂತಂದ್ರೆ ಡಿಗ್ರಿ ಎಷ್ಟಕ್ಕೆ ಸಮ ಅದ ಅಂತಂದ್ರೆ ಎರಡಕ್ಕೆ ಸಮ ಅದ. ಆದ್ದರಿಂದ ಇದು ಯಾವ ಬಹುಪದೋಕ್ತಿ? ವರ್ಗ ಬಹುಪದೋಕ್ತಿ. ಒಂದ್ ವೇಳೆ ಏನಪ್ಪಾ ಅಂದ್ರೆ ಮಹತ್ತಮ ಘಾತ ಅಥವಾ ಡಿಗ್ರಿ ಮೂರಕ್ಕೆ ಸಮ ಇತ್ತಂದ್ರೆ ಅದೇನು? ಘನ ಬಹುಪದೋಕ್ತಿ. ಒಂದ್ ವೇಳೆ ಮಹತ್ತಮ ಘಾತ ಅಥವಾ ಡಿಗ್ರಿ ಒಂದಕ್ಕೆ ಸಮ ಇತ್ತಂದ್ರೆ ಅದೇನಪ್ಪಾ ಅಂತಂದ್ರೆ ರೇಖಾತ್ಮಕ ಬಹುಪದೋಕ್ತಿ. ಓನ್ಲಿ ಇಷ್ಟೇ ಬರೆದ್ರೆ x² minus 2x minus 8 ಇಷ್ಟೇ ಬರೆದ್ರೆ ಇದು ವರ್ಗ ಬಹುಪದೋಕ್ತಿ. ಆದರೆ ವಿದ್ಯಾರ್ಥಿಗಳೇ, ಇದನ್ನೇ ಸಮ ಚಿಹ್ನೆ ಅಥವಾ is equal to ಚಿಹ್ನೆ ಹಾಕಿ ಸೊನ್ನೆ ಅಥವಾ ಯಾವುದೇ ಸಂಖ್ಯೆ ಬರ್ದೇವೆ ಅಂದ್ರೆ ಇದು ಒಂದು ಸಮೀಕರಣ ಆಗಿ ಪರಿವರ್ತನೆ ಆಗ್ತದೆ. ಗೊತ್ತಾಯ್ತಾ? ಇದೇನಾಗ್ತದೆ ಅಂದ್ರೆ ವಿದ್ಯಾರ್ಥಿಗಳೇ, ಸಮೀಕರಣ ಆಗಿ ಪರಿವರ್ತನೆ ಆಗ್ತದ. ನಮಗ್ ಮೊದಲೇನೆ ಸಾರಿ ವಿದ್ಯಾರ್ಥಿಗಳೇ, ಇದು ಮೊದಲೇನ್ ಕಂಡುಹಿಡಿಬೇಕು ನಾವು? ಶೂನ್ಯತೆಯನ್ನು ಕಂಡುಹಿಡಿಬೇಕು. ಏನ್ ಕಂಡುಹಿಡಿಬೇಕಂತಂದ್ರೆ ವಿದ್ಯಾರ್ಥಿಗಳೇ, ಶೂನ್ಯತೆಯನ್ನು ಕಂಡುಹಿಡಿಬೇಕು. ಇಲ್ಲಿ ಮೊದಲು ನಾವು ಶೂನ್ಯತೆಯನ್ನು ಕಂಡುಹಿಡಿಬೇಕಂತಂದ್ರ ನಮ್ಮ ಸಹಗುಣಕಗಳ ನಡುವಿನ ವ್ಯತ್ಯಾಸದಲ್ಲಿ ನಮ್ಮ ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನಪ್ಪಾ ಅಂತಾರೆ ax² plus bx plus c. ಇದು ವರ್ಗ ಸಮೀಕರಣದ ಅಥವಾ ವರ್ಗ ಬಹುಪದೋಕ್ತಿಯ ಒಂದು ಆದರ್ಶ ರೂಪ. ಏನಪ್ಪಾ ಅಂತಂದ್ರೆ ಪರಿಹಾರ, ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ ಏನಂದ್ರೆ ax² plus bx plus c. ಇದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ವಿದ್ಯಾರ್ಥಿಗಳ ಇಲ್ಲಿ ಎ ಅಂತಂದ್ರೆ ಏನದ ಅಂತಂದ್ರೆ ಒಂದದ, ಯಾಕಂತಂದ್ರೆ ಎಕ್ಸ್ ನ ಬದಲು ಏನದ ಅಂದ್ರೆ ಸಹಗುಣಕ ಒಂದದ. ನೆಕ್ಸ್ಟ್ ಬಿ ಅಂತಂದ್ರೆ ಏನದ ಅಂದ್ರೆ ವಿದ್ಯಾರ್ಥಿಗಳೇ -2. ನೆಕ್ಸ್ಟ್ ಸಿ ಅಂದ್ರೆ 8 ಅದ. ಸಿ ಅಂದ್ರೆ ಎಂತದ ಎಂಟಪ್ಪ ಅಂದ್ರೆ -8. ಸಿ ಅಂದ್ರೆ -8. ವಿದ್ಯಾರ್ಥಿಗಳಲ್ಲಿ ನಾವು ಮೊದಲು ಏನ್ ಕಂಡುಹಿಡಿಬೇಕು? ಶೂನ್ಯತೆ. ಶೂನ್ಯತೆಯನ್ನ ಕಂಡುಹಿಡಿಬೇಕಂತಂದ್ರ ಈ ವರ್ಗ ಬಹುಪದೋಕ್ತಿಯಲ್ಲಿ ಮಧ್ಯದ ಪದವನ್ನು ಸ್ಪ್ಲಿಟ್ ಮಾಡ್ಬೇಕು ಅಥವಾ ಒಡಿಬೇಕು. ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು, ಮಧ್ಯದ ಪದವನ್ನು ಒಡಬೇಕು. ಒಡಿಬೇಕಂತಂದ್ರ ಆ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಇಲ್ಲಿ ಏನಪ್ಪಾ ಅಂದ್ರೆ ಮೊದಲ ಪದ ನೋಡಿ ವಿದ್ಯಾರ್ಥಿಗಳು, ಮೊಟ್ಟ ಮೊದಲಾಗಿ ಮೊದಲನೇ ಪದ ಏನದ? ಎಕ್ಸ್ ಸ್ಕ್ವೇರ್ ಅದ. ಇದರ ಒಂದು ಚಿಹ್ನೆ plus, plus into minus minus. ಮೊದಲ ಪದ ಮತ್ತು ಕೊನೆಯ ಪದ ಇವೆರಡು ಗುಣಿಸ್ಬೇಕು. Plus into minus minus. X x x square into 8 ಅಂತಂದ್ರೆ ಏನಾಗ್ತದೆ ಅಂದ್ರೆ ವಿದ್ಯಾರ್ಥಿಗಳೇ, 8 ಎಕ್ಸ್ ಸ್ಕ್ವೇರ್ ಆಗ್ತದೆ. 8 ಎಕ್ಸ್ ಸ್ಕ್ವೇರ್ ಆಗ್ತದೆ. ವಿದ್ಯಾರ್ಥಿಗಳೇ, ಈಗ ನಮಗ್ ಗುಣಿಸಿದ್ರೆ ಏನ್ ಬರ್ಬೇಕು? ಮೈನಸ್ 8 ಎಕ್ಸ್ ಸ್ಕ್ವೇರ್ ಬರ್ಬೇಕು. ಕೂಡಿಸ್ರೆ ಅಥವಾ ಕಳೆದ್ರೆ ಏನ್ ಬರ್ಬೇಕು? ಮೈನಸ್ 2 ಎಕ್ಸ್ ಬರ್ಬೇಕು. ಮೈನಸ್ 2 ಎಕ್ಸ್ ಬರ್ಬೇಕು. ಅಂತ ಸಂಖ್ಯೆಗಳನ್ನ ನೋಡ್ಬೇಕು ವಿದ್ಯಾರ್ಥಿಗಳು. ನಾಲ್ಕು ಎರಡು ಎಂಟು ಆಗ್ತದ. 4 ಎಕ್ಸ್ 2 ಎಕ್ಸ್. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ನಾವು ಯಾವ ಚಿಹ್ನೆಯನ್ನು ಇಟ್ಕೋಬೇಕನ್ನೋದು ಇಲ್ಲಿ ಗೊತ್ತಾಗ್ತದೆ ವಿದ್ಯಾರ್ಥಿಗಳೇ. ಈಗ ನಾಲ್ಕು ಮತ್ತು ಎರಡು ಹತ್ರ ಎರಡು ಕಡೆ ಏನಪ್ಪ ಪ್ಲಸ್ ಚಿಹ್ನೆ ಇಟ್ಕೊಂಡ್ರೆ ಏನಾಗ್ತದೆ? 6 ಆಗ್ತದೆ. ಆದ್ರೆ ನನಗೆ ಏನ್ ಬೇಕು? ಮೈನಸ್ 2 ಎಕ್ಸ್ ಬೇಕು. ಆ ಕಾರಣದಿಂದ ನಾನು ಏನ್ ಮಾಡ್ತೀನಿ? ದೊಡ್ಡ ಅಂಕಿ ಅಂದ್ರೆ ಮೈನಸ್ ಇಡ್ತೀನಿ, ಸಣ್ಣ ಅಂಕಿ ಅಂದ್ರೆ ಪ್ಲಸ್ ಇಡ್ತೀನಿ. ಪ್ಲಸ್ ಮೈನಸ್ ಬತ್ತಂದ್ರೆ ಕಳಿಬೇಕನ್ನೋದು ನಮ್ಗೆ ಈಗಾಗಲೇ ಗೊತ್ತದ ವಿದ್ಯಾರ್ಥಿಗಳೇ. ನಾಲ್ಕರದಾಗ ಎರಡು ಕಳೆದ್ರ 2 ಎಕ್ಸ್, ನಾಲ್ಕು ಎಕ್ಸ್ ನಾಗ 2 ಎಕ್ಸ್ ಕಳೆದ್ರೆ 2 ಎಕ್ಸ್. ಇಲ್ಲಿ ವಿದ್ಯಾರ್ಥಿಗಳೇ, ಇಷ್ಟಾದ ನಂತರ ದೊಡ್ಡ ಸಂಖ್ಯೆ ಯಾವತ್ತ ಅದರ ಚಿಹ್ನೆ ಇಡ್ಬೇಕಂತ ಹೇಳಿ ನಾನು. ಇಲ್ಲಿ ದೊಡ್ಡ ಚಿಹ್ನೆ ಯಾವ್ದು, ಸಂಖ್ಯೆ ಯಾವದ? ನಾಲ್ಕದ. ನಾಲ್ಕರ ಚಿಹ್ನೆ ಯಾವುದು? ಮೈನಸ್. ಆ ಕಾರಣದಿಂದ ಇಲ್ಲಿ ಏನಾಗ್ತದೆ ವಿದ್ಯಾರ್ಥಿಗಳೇ? ಮೈನಸ್ 2 ಎಕ್ಸ್ ಆಗ್ತದೆ. ನೆಕ್ಸ್ಟ್ ಗುಣಿಸಿದ್ರೆ ಮೈನಸ್ 8 ಎಕ್ಸ್ ಸ್ಕ್ವೇರ್ ಆಗ್ಬೇಕಂತ ಹೇಳಿನಿ. Plus into minus into plus ಏನಾಗ್ತದೆ ವಿದ್ಯಾರ್ಥಿಗಳೇ? ಮೈನಸ್. ನಾಲ್ಕೆರಡಲೆ ಎಂಟು, x into x x square. ಅಂದ್ರ ನಾವು ಮಾಡಿದಂತ ಒಂದು ಲೆಕ್ಕ ಕರೆಕ್ಟ್ ಅದು. ಇದನ್ನ ಬೆಲೆಗಳನ್ನ ಎಲ್ಲಿ ತುಂಬಬೇಕು. ಏನದ ವಿದ್ಯಾರ್ಥಿಗಳೇ? ಎಕ್ಸ್ ಸ್ಕ್ವೇರ್ ಮೈನಸ್ 2 ಎಕ್ಸ್ ಇದ್ದಲ್ಲಿ ನಾನು ಏನ್ ಮಾಡ್ತೀನಿ? ಮೈನಸ್ 4 ಎಕ್ಸ್ ಪ್ಲಸ್ 2 ಎಕ್ಸ್ ಮೈನಸ್ 8 is equal to 0. ಇದು ಸಮೀಕರಣಕ್ಕೆ ಪರಿವರ್ತನೆ ಮಾಡ್ಕೋತೀನಿ. ಈಗ ವಿದ್ಯಾರ್ಥಿಗಳೇ, ಇವೆರಡರಲ್ಲಿ ಸಾಮಾನ್ಯವಾದದ್ದು ಏನದ? ಈ ಎರಡರಲ್ಲಿ ಸಾಮಾನ್ಯವಾದದ್ದು ಏನಪ್ಪಾ ಅಂತಾರೆ? ಎಕ್ಸ್ ಸಾಮಾನ್ಯದ ವಿದ್ಯಾರ್ಥಿಗಳು. ಎಕ್ಸ್ ಸಾಮಾನ್ಯ ತಗೊಂಡ್ರೆ ಬ್ರಾಕೆಟ್ ಏನ್ ಹೇಳ್ತೀರಿ? ಎಕ್ಸ್ ಮೈನಸ್ 4. ಈ ಎಕ್ಸ್ ರ ಘಾತ ಎರಡಿದ್ದಲ್ಲಿ ಒಂದ್ ಎಕ್ಸ್ ಹೊರಗೆ ಹೋದಂದ್ರೆ ಒಂದ್ ಎಕ್ಸ್ ಉಳಿತದ ಒಳಗ. ಇಲ್ಲ, ಆಲ್ರೆಡಿ ಒಂದ್ ಎಕ್ಸ್ ಇದ್ದದ್ದು ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ತಗೊಂಡಿಲ್ಲ ನಾನು, ಅದಕ್ಕೆ ನಾಲ್ಕಷ್ಟೇ ಉಳಿತದೆ. ಪ್ಲಸ್ ಈ ಒಂದು ಭಾಗದಲ್ಲಿ ನಾನು ಏನ್ ಮಾಡ್ತೀನಿ? ಸಾಮಾನ್ಯವಾಗಿ ಎರಡು ತಗೋತೀನಿ. ಎರಡು ಪ್ಲಸ್ ಎರಡು, ಬ್ರಾಕೆಟ್ ನಾಗ ಏನ್ ಉಳಿತದೆ ವಿದ್ಯಾರ್ಥಿಗಳೇ? ಎಕ್ಸ್ ಮೈನಸ್ ಎರಡು ಎಷ್ಟಲೇ ಎಂಟಪ್ಪ ಅಂತಾರೆ? ಎರಡು ನಾಲ್ಕಲೇ ಎಂಟು is equal to 0. ನೋಡ್ರಿ ವಿದ್ಯಾರ್ಥಿಗಳು, ಇವೆರಡರಲ್ಲಿ ಸಾಮಾನ್ಯವಾಗಿ ಏನಪ್ಪಾ ಎಕ್ಸ್ ಮೈನಸ್ 4 ಎಕ್ಸ್ ಮೈನಸ್ 4 ಬಂದದು. ಅದಕ್ಕ ನಾನು ಒಂದೇ ಸರಿ ಬರಿತೀನಿ. ಎಕ್ಸ್ ಮೈನಸ್ 4, ಇಲ್ಲೇನು ಉಳಿದಪ್ಪ ಅಂತಾರೆ? ಎಕ್ಸ್ ಪ್ಲಸ್ 2 is equal to 0. X minus 4 ಗುಣಿಲೆ X plus 2 is equal to 0 ಅಂದ್ರೆ ಇದರ ಅರ್ಥ ಏನಪ್ಪಾ? ಈ 0 ಅನ್ನೋದು ಈ ಮೊದಲನೇ ಪದಕ್ಕೂ ಅಪ್ಲೈ ಆಗ್ತದ, ಈ 0 ಅನ್ನೋದು ಈ ಪದಕ್ಕೂ ಅಪ್ಲೈ ಆಗ್ತದೆ. ಅಂತಂದ್ರೆ ಎಕ್ಸ್ ಮೈನಸ್ 2 is equal to 0 ಅಥವಾ ಎಕ್ಸ್ ಮೈನಸ್, ಸಾರಿ ವಿದ್ಯಾರ್ಥಿಗಳು, ಎರಡೆಲ್ಲ ನಾಲ್ಕು, ಅಥವಾ ಎಕ್ಸ್ ಪ್ಲಸ್ 2 is equal to 0, ಎರಡಕ್ಕ ಅಪ್ಲೈ ಆಗ್ತದ. ವಿದ್ಯಾರ್ಥಿಗಳೇ, ಮೈನಸ್ 4 ಇದ್ದದ್ದು ಎಡಗಡೆಯಿಂದ ಬಲಗಡೆ ಹೋಯ್ತಂದ್ರೆ ಏನಾಗ್ತದೆ? ಪ್ಲಸ್ 4 ಆಗ್ತದೆ. ಅಂದ್ರೆ ಯಾಕಂತಂದ್ರೆ ಮೈನಸ್ ನ ವಿರುದ್ಧ ಚಿಹ್ನೆ ಪ್ಲಸ್. ಅಥವಾ ಎಕ್ಸ್ ಪ್ಲಸ್ ಎರಡು ಇದ್ದದ್ದು ಬಲಗಡೆ ಹೋಯ್ತಂದ್ರ ಮೈನಸ್ ಎರಡು ಆಗ್ತದೆ. ಮೈನಸ್ ಎರಡು. ಎರಡು ವಿದ್ಯಾರ್ಥಿಗಳು, ನಾನು ಮೊದಲೇ ಹೇಳಿದ ಬಹುಪದ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಇರ್ತಾವ ಅಂತ ಹೇಳಿದ ಎರಡು. ಎರಡು ಬಂದವಲ್ಲ, ಒಂದು ನಾಲ್ಕು, ಇನ್ನೊಂದು ಮೈನಸ್ ಎರಡು. ಅದಕ್ಕ ಮೊದಲು ಬಂದದಕ್ಕೆ ನಾನು ಅಲ್ಫಾ ಅಂತ ಕರಿತೀನಿ, ನಂತರ ಬಂದದಕ್ಕ ಬೀಟಾ ಅಂತ ಕರಿತೀನಿ. ಮೈನಸ್ ಎರಡು. ಬೀಟಾ ಏನಪ್ಪಾ ಅಂದ್ರೆ ಮೈನಸ್ ಎರಡು. ಈಗ ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯುವ ಸೂತ್ರ ಏನಪ್ಪಾ ಅಂದ್ರೆ ಮೊದಲ ಮೊತ್ತವನ್ನು ಕಂಡುಹಿಡಿಬೇಕು. ಮೊತ್ತ ಏನಂತಾರಪ್ಪ ಅಂದ್ರೆ ವಿದ್ಯಾರ್ಥಿಗಳು ಇಲ್ಲಿ ಬರ್ತೀನಿ ನೋಡ್ರಿ, ಮೊತ್ತ ಕಂಡುಹಿಡಿಯುವ ಸೂತ್ರ. ಮೊತ್ತ is equal to alpha plus beta is equal to minus b by a. ಈ ಸೂತ್ರದ ವಿದ್ಯಾರ್ಥಿಗಳೇ, ಇಲ್ಲಿ ಅಲ್ಫಾ ಅಂತಂದ್ರೆ ಏನ್ ತಗೊಂಡಿ ನಾನು? ನಾಲ್ಕು. ನಾಲ್ಕು ಪ್ಲಸ್ ಏನದ? ಪ್ಲಸ್ ಇನ್ ಮಧ್ಯದಲ್ಲಿ. ಬೀಟಾ ಅಂದ್ರೆ ಏನದ ವಿದ್ಯಾರ್ಥಿಗಳೇ? ಮೈನಸ್ ಎರಡು is equal to minus as it is ಇತ್ತು. ಬಿ ಅಂದ್ರೆ ಏನ್ ತಗೊಂಡಿ ವಿದ್ಯಾರ್ಥಿಗಳೇ ನಾನು? ಮೈನಸ್ ಎರಡು. ಬಿ ಅಂದ್ರೆ ಮೈನಸ್ ಎರಡು ಭಾಗಿಲೆ ಎ ಅಂದ್ರೆ ಏನದ ವಿದ್ಯಾರ್ಥಿಗಳೇ? ಒಂದದ, ಒಂದು. ನಾಲ್ಕು plus into minus minus ಎರಡು is equal to minus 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 into minus plus ಎರಡು. ಪ್ಲಸ್ ನಾಲ್ಕರಿಂದ ಮೈನಸ್ ಎರಡು ಕಳೆದ್ರ ಎರಡು ಆಗ್ತದೆ. ಅಂತ ಎರಡಪ್ಪ ಅಂದ್ರೆ ಪ್ಲಸ್ ಎರಡು. ಇವೆರಡು ಸಮ ಆದಲ್ಲ ವಿದ್ಯಾರ್ಥಿಗಳು. LHS is equal to RHS ಆಯ್ತಾ? ತಾಳೆ ನೋಡಿದ್ರೆ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಶೂನ್ಯತೆ ಇವು ಈ ಪದ, ಸಹಗುಣಕ ಈ ಪದ, ಎರಡು ಸಮ ಆದವ, ರೈಟ್. ಈಗ ಮೊತ್ತ ಕಂಡಿದ್ದೆ. ಇದೇ ರೀತಿ ಗುಣಲಬ್ಧವನ್ನು ನೋಡ್ಬೇಕು. ಗುಣಲಬ್ಧ ಏನಪ್ಪಾ? Alpha beta is equal to c by a. ಈ ಸೂತ್ರದ ವಿದ್ಯಾರ್ಥಿಗಳು. ಅಲ್ಫಾ ಅಂದ್ರೆ ಏನದ ವಿದ್ಯಾರ್ಥಿಗಳೇ? ನಾಲ್ಕು ಇಂಟು ಬೀಟಾ ಅಂದ್ರೆ ಏನದ? ಮೈನಸ್ ಎರಡು is equal to C ಅಂದ್ರೆ ಏನದ ವಿದ್ಯಾರ್ಥಿಗಳೇ? ಮೈನಸ್ ಎಂಟು ಬಾಗಿಲೆ ಎ ಅಂದ್ರೆ ಎಷ್ಟದ? ಒಂದದ. ಎ ಅಂದ್ರೆ ಎಷ್ಟದ? ಒಂದದ. ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕೆರಡೆ ಎಂಟು, ಮೈನಸ್ ಎಂಟು. ಎಂಟು ಬಾಗಿಲೆ ಒಂದ್ ಅಂದ್ರೂ ಅಷ್ಟೇ, ಮೈನಸ್ ಎಂಟು ಅಂದ್ರೂ ಅಷ್ಟೇ. ಮೈನಸ್ ಎಂಟು ಬಾಗಿಲೆ ಒಂದ್ ಅಂದ್ರೂ ಅದೇ, ಮೈನಸ್ ಎಂಟು ಅಂದ್ರೂ ಅದೇ. ನೋಡ್ರಿ ವಿದ್ಯಾರ್ಥಿಗಳು, LHS is equal to RHS ಆಯ್ತಾ? ನೋಡ್ರಿ, ನಮ್ಮ ತಾಳೆ ನೋಡಿದೆವು, ಇದು ಕರೆಕ್ಟ್ ಆಯ್ತಾ? LHS is equal to RHS ಅಂದ್ರ ನಾವು ಕಂಡುಹಿಡಿದಂತ ಶೂನ್ಯತೆಗಳು ಕರೆಕ್ಟ್ ಅವ ಅಂತ ವಿದ್ಯಾರ್ಥಿಗಳು, ರೈಟಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಮಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ನಲ್ಲಿ ನಮಗೆ ಕೇಳಿ ವಿದ್ಯಾರ್ಥಿಗಳೇ, ನಾವು ಅದಕ್ಕೆ ಉತ್ತರಿಸುತ್ತೇವೆ.